ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೋಡಿ, ಇವತ್ತೊಂದು ಸಿಂಪಲ್ ಆದಂತಹ ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ. ವೆನಿಲಾ ಕಸ್ಟರ್ಡ್ ಐಸ್ ಕ್ರೀಮ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಯಾರೆಲ್ಲ ನನ್ನ ಹೊಸ ಚಾನಲ್ bojana upahara ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ನಿಮಗೆ ಬೇಗ ರೀಚ್ ಆಗಬೇಕು, ನೋಟಿಫಿಕೇಷನ್ ಬರಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಮಕ್ಕಳೆಲ್ಲ ಹಠ ಮಾಡ್ತಾರಲ್ವ, ಸೊ ಮನೆಯಲ್ಲಿ ಮಾಡಿಕೊಡಿ, ತುಂಬ ಟೇಸ್ಟ್ ಆಗುತ್ತೆ, ಮತ್ತು ಸೂಪರಾಗಿದೆ ಇದು.
ಸ್ಟೋನು ಆನ್ ಮಾಡ್ಕೊಬಿಟ್ಟು ನಾನು ಅಗಲವಾದಂತಹ ಪಾತ್ರೆ ಇಟ್ಕೊತಾ ಇದ್ದೀನಿ ನೋಡಿ. ಪಾತ್ರೆಗೆ ನಾನು 1 ಲೀಟರಷ್ಟು ಹಾಲು ಹಾಕ್ಕೊತಾ ಇದ್ದೀನಿ. ಕ್ವಾಂಟಿಟಿ ಏನಾದರೂ ಕಡಿಮೆ ಮಾಡಬೇಕು ಅಂತ ಹೇಳಿದರೆ ಹಾಲನ್ನ ಸ್ವಲ್ಪ ಕಡಿಮೆ ತಗೊಳ್ಳಿ. ಹಾಲನ್ನು ಬಿಸಿ ಮಾಡ್ಕೋಬೇಕು. ನೋಡಿ, ನಾನು ಬಳಸುವಂತಹ ಬ್ರ್ಯಾಂಡು ಕ್ವಾಲಿಟಿ ಗುಡ್ನೆಸ್ ಇನ್ಸೈಡ್ ಅವರ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ವೆನಿಲಾ ಫ್ಲೇವರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ತುಂಬಾ ಬ್ರ್ಯಾಂಡ್ ಇದೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಯೂಸ್ ಮಾಡ್ಕೋಬಹುದು. ಇದು ತುಂಬಾ ಚೆನ್ನಾಗಿದೆ, ನಿಮಗೆ ನೋಡಿಬಿಟ್ಟು ಬ್ರ್ಯಾಂಡನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡು ತುಂಬ ಚೆನ್ನಾಗಿದೆ. ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಿಗೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ 2 ಚಮಚದಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಈ ಹಾಲಿಗೆ 2 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಬೀಟ್ ಮಾಡಿ, ಅಂದರೆ ಗಂಟಿಲ್ದಂಗೆ ತಿರ್ಸ್ಕೋಬೇಕು. ಈ ವಿಧಾನದಲ್ಲಿ ಮಾಡಿ ತುಂಬ ಟೇಸ್ಟಿಯಾಗಿ ಐಸ್ ಕ್ರೀಮ್ ಬರುತ್ತೆ. ಇಷ್ಟಾದರೆ ಇದು ಸಾಕು. ನೋಡಿ, ಯಾವುದೇ ರೀತಿಯ ಗಂಟಿಲ್ಲ. ರುಚಿಗೆ ಅನುಗುಣವಾಗಿ ನಾನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನೀವು ರುಚಿಗೆ ಅನುಗುಣವಾಗಿ ಹಾಕೋಬೇಕು, ಯಾಕಂದರೆ ಮನೆಯಲ್ಲಿ ಶುಗರ್ ಪೇಷಂಟ್ ಇರ್ತಾರೆ. ಸೊ ನೋಡಿಬಿಟ್ಟು ನೀವು ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕಿಬಿಟ್ಟು ನೋಡಿ, ಒಂದು ಜಸ್ಟ್ ಈ ಥರ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಚೆನ್ನಾಗಿ ಕುದ್ದಾಗ ನೀವು ಮಿಕ್ಸ್ ಆಗಿರುವಂತಹ ವೆನಿಲಾ ಮಿಕ್ಸನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕಸ್ಟರ್ಡ್ ಪೌಡರ್ ಹಾಕಿಬಿಟ್ಟು ಈ ಥರ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಟೆಕ್ಸ್ಚರ್ ಈ ಥರ ಗಟ್ಟಿ ಹಾಕಿ ಬರಬೇಕು. ನೋಡಿ, ಒಂದು 5ರಿಂದ 6 ನಿಮಿಷ ಈ ಥರ ಕೈ ಬಿಡದೆ ನೀವು ತಿರ್ಸ್ಕೋಬೇಕು. ಟೆಕ್ಸ್ಚರ್ ನೋಡ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಇದು ಸ್ಟೋನ ನೀವು ಆಫ್ ಮಾಡಿಬಿಡಿ. ಸ್ಟೋವ್ ಆಫ್ ಮಾಡಿಬಿಡಿ. ತುಂಬ ಇದು ಕೂಲಾಗಿಬಿಡಬೇಕು, ಅಂದರೆ ತಣ್ಣಗಾಗಬೇಕಿದು.
ನೋಡಿ, ತುಂಬ ತಣ್ಣಗಾದ್ಮೇಲೆ ನಾನು ಈ ಥರ ಸ್ಟೀಲ್ ಕಂಟೈನರ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಓವರ್ ನೈಟ್ ಕೂಲಿಂಗ್ ಮಾಡಬೇಕು. ಅಂದರೆ
ಓವರ್ ನೈಟ್ ನೀವು ಫ್ರೀಜ್ನಲ್ಲಿ ಫ್ರೀಸ್ ಮಾಡಬೇಕು.